ನೋಡಿ, ಇವತ್ತು ಎಲ್ಲರಿಗೂ ಈಗಾಗಲೇ ಗೊತ್ತಾಗಿದೆ ಏನು ತಾಜ್ ವೆಸ್ಟ್ ಎಂಡ್ ಅಲ್ಲಿ ಇವತ್ತು ಹಿಂದಿಯನ್ನ ವೈಭವೀಕರಿಸಬೇಕು, ಹಾಗೆ ಹಿಂದಿಯನ್ನ ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಯಾವ ರೀತಿ ಕನ್ನಡಿಗರ ಮೇಲೆ ಹೇರಿಕೆ ಇರಬೇಕು ಅಂತೇಳಿ ಇವತ್ತು ರಾಷ್ಟ್ರ ನಾಯಕರೆಲ್ಲ ಸೇರಿ, ಹಿಂದಿ ಸಮುದಾಯದವರೆಲ್ಲ ಸೇರಿ ಇವತ್ತು ಒಂದು ಸಭೆ ಮಾಡ್ತಾ ಇರ್ತಾರೆ. ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಅಣ್ಣ ಟಿ.ಎ. ನಾರಾಯಣಗೌಡರ ಆದೇಶದ ಮೇಲೆಗೆ ಹಾಗೂ ಬೆಂಗಳೂರು ನಗರ ಅಧ್ಯಕ್ಷರಾದ ಧರ್ಮರಾಜ್ರವರ ನೇತೃತ್ವದಲ್ಲಿ ನಾವೆಲ್ಲ ಇವತ್ತು ಕರವೇಯ ಮುಖಂಡರು ಆ ಸಭೆಗೆ ನುಗ್ಗಿ ಅಲ್ಲಿರುವಂತಹ ಹಿಂದಿ ಬ್ಯಾನರ್ ಅನ್ನ ಧ್ವಂಸ ಮಾಡಿರುವಂತದ್ದು. ಅಲ್ಲಿ ನಾವ್ ಇನ್ನೇನು ಕೆಲಸ ಮಾಡಿಲ್ಲ. ನಮ್ಮ ಉದ್ದೇಶ ಒಂದೇ ಆಗಿತ್ತು, ಅಲ್ಲಿರುವಂತಹ ಹಿಂದಿ ಬ್ಯಾನರ್ ಅನ್ನ ಹರಿಬೇಕಾಗಿತ್ತು. ಯಾಕಂದ್ರೆ ಒಂದು ಅಕ್ಷರ ಕೂಡ ಅಲ್ಲಿ ಕನ್ನಡ ಅಕ್ಷರಗಳು ಇರ್ಲಿಲ್ಲ, ಬರೀ ಹಿಂದಿ. ಯಾಕೆ ಈಗಾಗ್ಲೇ ಎಲ್ಲರಿಗೂ ಕೂಡ ವಿಡಿಯೋ ಸಿಕ್ಕಿರುತ್ತೆ. ರಾಷ್ಟ್ರದ ನಾಯಕರೆಲ್ಲ ಬಂದು ಕರ್ನಾಟಕದವ್ರ ಮೇಲೆ ಯಾವ ರೀತಿ ಹಿಂದಿ ಏರಿಕೆ ಮಾಡ್ಬೇಕು ಅಂತ ಸಭೆ ನಡೀತಾ ಇದ್ದು, 3 ದಿನದ ಸಭೆ ಇವತ್ತು ಕೊನೆ ದಿವಸ ಆಗಿತ್ತು. ವಿಚಾರ ತಿಳಿತಿದ್ದಂಗೆ ನಾವೆಲ್ಲ ಕರವೇ ಮುಖಂಡರು ಆ ಸಭೆಗೆ ನುಗ್ಗಿ ಅಲ್ಲಿರುವಂತ ಹಿಂದಿ ಬ್ಯಾನರ್ ಅನ್ನ ಹರಿದು ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಸಾರುವಂತದ್ದು. ಯಾಕಂದ್ರೆ ಇವತ್ತು ಕರ್ನಾಟಕದ ಯಾವ ಪರಿಸ್ಥಿತಿ ಬಂದಿದೆ ಅಂದ್ರೆ, ನಮ್ಮ ರಾಜ್ಯದಲ್ಲಿ ಅದರಲ್ಲೂ ಬೆಂಗಳೂರಲ್ಲಿ ಇವತ್ತು ಪ್ರತಿಷ್ಠಿತವಾದ ಹೋಟೆಲ್ಗಳಲ್ಲಿ ಹಿಂದಿ ಬ್ಯಾನರ್ನ ಹಾಕೊಂಡು ನಮ್ಮ ಕೇಂದ್ರದ ಮಿನಿಸ್ಟರ್ಗಳು, ಕೇಂದ್ರದ ನಾಯಕರುಗಳು ಬಂದ್ ಕೂತ್ಕೊಂಡು ಹಿಂದಿಲಿ ಭಾಷಣ ಬೀಗಿತಿರಲ್ಲ, ನಾಚಿಕೆ ಆಗಲ್ವೇನ್ರಿ? ಯಾವ ರಾಜ್ಯದಲ್ಲಿ ನೀವು ಯಾವ ಕಾರ್ಯಕ್ರಮ ಮಾಡಕ್ ಹೊರಟಿದ್ದೀರಾ? ಕರ್ನಾಟಕದವ್ರು ಬಿಡಲ್ಲ. ಅದ್ರಲ್ಲೂ ಕರ್ನಾಟಕ ರಕ್ಷಣಾ ವೇದಿಕೆ ಅಣ್ಣ ಟಿ.ಎ. ನಾರಾಯಣಗೌಡರ ಕರವೇ ಯಾವತ್ತು ಇಂತಹ ಹಿಂದಿ ಏರಿಕೆಗಾಗ್ಲಿ ಅಥವಾ ಅನ್ಯ ಭಾಷೆಯನ್ನ ವೈಭವೀಕರಿಸಕ್ಕಾಗ್ಲಿ ಖಂಡಿತವಾಗಿಯೂ ನಾವು ಬಿಡಲ್ಲ. ಇವತ್ತು ನಮ್ಮನ್ನ ಪೊಲೀಸರು ಬಂಧಿಸಿ ಈಗಷ್ಟೇ ನಮಗೆ ಮೆಡಿಕಲ್ ಮಾಡಿ ಈಗ ನಮ್ಮನ್ನ ಜಡ್ಜ್ ಮುಂದೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಒಂದು ಕೇಸ್ ಅಲ್ಲ, 100 ಕೇಸ್ ಹಾಕ್ರಿ ನಮ್ಮ ಮೇಲೆ, ಪರವಾಗಿಲ್ಲ, ನಾವ್ ಯಾವತ್ತು ಅಂಜಲ್ಲ ಅಳ್ಕಲ್ಲ. ಆದ್ರೆ ಕರ್ನಾಟಕದಲ್ಲಿ ಕನ್ನಡ ಭಾಷೆಯ ಮೇಲೆ ಯಾವುದೇ ಭಾಷೆಯನ್ನ ಏರಿಕೆ ಮಾಡಕ್ ನಾವು ಬಿಡಲ್ಲ. ಇನ್ನೂ ನಮ್ಮ ಮೇಲೆ 100 ಕೇಸ್ ಹಾಕಿ ಜೈಲಿಗಟ್ಟಿದ್ರು ಕೂಡ ಇನ್ನೊಂದಷ್ಟು ಕರವೇ ಮುಖಂಡರು ನಾಳೆ ಮತ್ತೆ ಆ ಬೆಳಗ್ಗೆ ಆದ್ರೆ ಅದೇ ಕೆಲಸ ಮಾಡ್ತಾರೆ. ಯಾಕಂದ್ರೆ ಇವತ್ತು ಕರವೇ ಮುಖಂಡರು ನಮ್ಮ ಕರ್ನಾಟಕವನ್ನ ಕಾಯ್ತಾ ಇರುವಂತ ಸೈನಿಕರಾಗಿದ್ದೀವಿ. ಹಾಗಾಗಿ ಇನ್ನು ಮುಂದೆ ಯಾರ್ ಕೈ ಕಟ್ ಕೂತ್ಕೋತಾರೋ ಇಲ್ವೋ, ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಸಿಂಹ ಪಡೆ ಕೈ ಕಟ್ಟಂತೂ ಕೂರಲ್ಲ. ಕರ್ನಾಟಕದಲ್ಲಿ ಕನ್ನಡವೇ ಆಡಳಿತ ಭಾಷೆ, ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅಂತ ಹೇಳ್ತೀನಿ.